ನಮಸ್ಕಾರ ವೀಕ್ಷಕರೇ, ವಿಮಾ ಕಂಪನಿಗಳು ಮತ್ತೆ ಬೆಳೆ ವಿಮೆಯನ್ನ ಜಮಾ ಮಾಡ್ಲಿಕ್ಕೆ ಪ್ರಾರಂಭಿಸಿದ್ದಾರೆ. ಸೊ ನಮ್ಮ ಕರ್ನಾಟಕ ರಾಜ್ಯದಂತ ಅಷ್ಟೇ ಅಲ್ಲ, ಸೊ ಇಡೀ ದೇಶದಂತಹ ಎಲ್ಲ ರೈತರಿಗೂ ಕೂಡ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಹಾಗಾದ್ರೆ ಈ ಒಂದು ಬೆಳೆ ವಿಮೆಗೆ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ ಅಂದ್ರೆ, ಫಸಲ್ ವಿಮಾ ಯೋಜನೆಯಲ್ಲಿ ಯಾರು ಈ ಒಂದು ರೈತರು ಅರ್ಜಿಯನ್ನ ಸಲ್ಲಿಸಿದ್ರು ನೋಡಿ. ಸೊ ನಿಮಗೆ ಎಲ್ಲರಿಗೂ ಕೂಡ ಬೆಳೆ ವಿಮೆ ಜಮಾ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಹವಾಮಾನ ಆಧಾರಿತ ಬೆಳೆ ವಿಮೆ ಕೂಡ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಬೆಳೆ ವಿಮೆ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಒಬ್ಬ ರೈತರಿಗೆ ಒಂದು ಎಕರೆಗೆ ಎಷ್ಟು ಹಣ ಸಿಗ್ತಾ ಇದೆ, ಸೊ ನಿಮ್ಮ ಹತ್ರ ಎಷ್ಟು ಹಣ ಎಕರೆ ಇದ್ರೆ ಎಷ್ಟು ಹಣ ಸಿಗ್ತಾ ಇದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಪ್ರತಿಯೊಬ್ಬರ ರೈತರು ಮಿಸ್ ಮಾಡದೆ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಬೆಳೆ ವಿಮೆ ಈಗಾಗಲೇ ಸಾಕಷ್ಟು ಫಲಾನುಭವಿಗಳಿಗೆ, ಸಾಕಷ್ಟು ರೈತರಿಗೆ ಆಲ್ರೆಡಿ ಜಮಾ ಆಗಿದೆ. ಈಗಾಗ್ಲೂ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿ ಒಂದ್ ಸ್ವಲ್ಪ ಡಿಲೇ ಮಾಡಿದ್ರು. ಅಂತಹ ಸಂದರ್ಭದಲ್ಲಿ ಬಹಳಷ್ಟು ರೈತರಿಗೆ ಜಮಾ ಆಗದ ಕಾರಣಕ್ಕಾಗಿ ಪ್ರತಿಭಟನೆ ಕೂಡ ಮಾಡಿದ್ರು. ಸಿರ್ಸಿಯಲ್ಲಿ ನಡೀತು ಪ್ರತಿಭಟನೆ. ಸೊ ರೈತರು ಕೂಡ ವಿಮಾ ಕಂಪನಿಗಳಿಗೆ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ರು. ಅದೇನಪ್ಪಾ ಅಂದ್ರೆ, ನೀವೇನಾದ್ರೂ ನಮಗೆ ಬೆಳೆ ವಿಮೆಯನ್ನ ಸರಿಯಾದ ಟೈಮ್ಗೆ ಸರಿಯಾದ ಹಣ ಕೊಡ್ಲಿಲ್ಲಪ್ಪ ಅಂದ್ರೆ, ಎಷ್ಟು ದಿನ ಲೇಟ್ ಮಾಡ್ತೀರಿ, ಎಷ್ಟು ದಿನ ಡಿಲೇ ಮಾಡ್ತೀರಿ, ಅಷ್ಟು ನಮಗೆ ಬಡ್ಡಿಯನ್ನ ಹಾಕಿ ನಮಗೆ ಹಣವನ್ನ ಜಮೆ ಮಾಡ್ಬೇಕು. ಇಷ್ಟು ಒಂದು ಅಪ್ಡೇಟ್ ಅನ್ನ ಇಲ್ಲಿ ಪ್ರತಿಭಟನೆಯಲ್ಲಿ ರೈತರು ಮಾಡಿದ್ರಂತೆ. ಸೊ ಅದೇ ರೀತಿಯಾಗಿ ಈಗ ಬೆಳೆ ವಿಮೆಗೆ ಹಣವನ್ನ ಕೂಡ ಈಗ ಸುಮಾರು ಕೇಂದ್ರ ಸರ್ಕಾರವು ಕೂಡ ಬಿಡುಗಡೆ ಮಾಡಿರುವಂತದ್ದು. ಹವಾಮಾನ ಆಧಾರಿತ ಬೆಳೆ ವಿಮೆಯಲ್ಲಿ 3,450 ಕೋಟಿ ಹಣ ಆದ್ರೂ ನಿಮಗೆ ಬಿಡುಗಡೆ ಆಲ್ರೆಡಿ ಆಗಿರುವಂತದ್ದು. ಒಬ್ಬ ರೈತರಿಗೆ 10,500ವರೆಗೂ ಕೂಡ ಗರಿಷ್ಠ ಹಣ ಜಮಾ ಆಗ್ತಾ ಇದೆ ಅಂತೆ. ಸೊ ಹಾಗಾದ್ರೆ ನೀವು ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ ಹಣ ಜಮಾ ಆಗ್ತಾ ಇದೆ. ಈ ಕಡೆ ಎರಡನೇದಾಗಿ ಹವಾಮಾನ ಆಧಾರಿತ ಬೆಳೆ ವಿಮೆ ಕೂಡ ಜಮಾ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರುವಂತಹ ರೈತರಿಗೆ ಹಣ ಜಮಾ ಆಗಿದೆ ಆಲ್ರೆಡಿ. ಕಲಬುರಗಿ ಆಗಿರ್ಲಿ, ಹಾಸನ, ಗದಗ ಆಗಿರ್ಲಿ, ಬಳ್ಳಾರಿ ಜಿಲ್ಲೆದವರೇ ಆಗಿರ್ಲಿ, ಈ ಒಂದು ಕೆಲವೊಂದಿಷ್ಟು ಫಲಾನುಭವಿ ಒಂದು ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಹಣ ಆಲ್ರೆಡಿ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಸಿಕ್ಕಿರುವಂತಹ ಮಾಹಿತಿ ಸಿಕ್ಕಿದೆ. ಈಗ ಸದ್ಯದಲ್ಲಿ ಕೂಡ ನಿಮಗೆ ಸುಮಾರು 3,450 ಕೋಟಿ ಹಣ ಆದ್ರೂ ಜಮಾ ಆಗ್ತಾ ಇದೆ. ಸೊ ನೀವು ಯಾವ ಬೆಳೆಗಳನ್ನ ಬೆಳೆದಿರ್ತೀರಿ ಅದರದ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇದೆ. ಸೊ ನೀವು ಮಾವು ಬೆಳೆದಿದ್ರೆ ಮಾವು ಆಧಾರದ ಮೇಲೆ ಎಷ್ಟು ಹಣ ಜಮಾ ಆಗ್ಬೇಕು ನಿಮಗೆ, ಅದರ ಮೇಲೆ ನಿಮ್ಮ ಹಣ ಜಮಾ ಆಗ್ತದೆ. ಅದೇ ರೀತಿಯಾಗಿ ತೆಂಗು ಬೆಳೆದಿರ್ತೀರಿ ಒಬ್ಬೊಬ್ರು, ಒಬ್ಬೊಬ್ರು ದ್ರಾಕ್ಷಿ ಬೆಳೆದಿರ್ತೀರಿ. ಈ ರೀತಿ ನಿಮಗೆ ಬೇಕಾದ ಮೆಕ್ಕೆಜೋಳ ಆಗಿರ್ಲಿ, ಜೋಳಗಳಾಗಿರ್ಲಿ, ಈ ರೀತಿ ಬೇಕಾದ ನಿಮಗೆ ಒಂದು ಬೆಳೆಗಳನ್ನ ಬೆಳೆದಿರ್ತೀರಿ. ಅದರ ಆಧಾರದ ಮೇಲೆ ನಿಮಗೆ ಸರ್ಕಾರ ಹಣವನ್ನ ಕೊಡ್ತಾ ಇರುತ್ತೆ. ನೀವು ಎಷ್ಟು ಖರ್ಚು ವೆಚ್ಚ ಮಾಡಿರ್ತೀರಿ ಅದರ ಆಧಾರದ ಮೇಲೆ ನಿಮಗೆ ಹಣ, ಮತ್ತೆ ಇನ್ಸೂರೆನ್ಸ್ ಎಷ್ಟು ಮಾಡಿಸಿರ್ತೀರಿ ಅದರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಾನೆ ಇರತ್ತೆ. ಈಗಾಗಲೇ ಆಲ್ರೆಡಿ ಜಮಾ ಆಗಿರುವಂತದ್ದು. ಇನ್ನು ನಿಮಗೆ ಬೆಳೆ ವಿಮೆ ಕೂಡ ಜಮಾ ಆಗ್ಲೇಬೇಕು. ಸೊ ನಮಗೆ ಎಲ್ಲ ಅರ್ಜಿ ಸಲ್ಲಿಸಿದೀವಿ, ಆದ್ರೂ ಸಹಿತ ನಮ್ಗೆ ಹಣ ಬರ್ತಾ ಇಲ್ಲ, ಮೆಸೇಜ್ ಕೂಡ ಬಂದಿಲ್ಲ. ಒಬ್ಬೊಬ್ಬರಿಗೆ ಮೆಸೇಜ್ ಕೂಡ ಬಂದಿರಲ್ಲ. ಸೊ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ ಅರ್ಜಿಯನ್ನ ಸಲ್ಲಿಸಿದ್ರೆ. ಇನ್ನು ಅಷ್ಟಾದ್ರೂ ನಮ್ಗೆ ಹಣ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ಕೊನೆಯದಾಗಿ ನೀವ್ ಏನ್ ಮಾಡ್ಬೇಕು ಅನ್ನೋಂಥದ್ದನ್ನ ಕೂಡ ಹೇಳ್ತೀನಿ ನಾನು. ಏನ್ ಮಾಡಿದ್ರೆ ನಿಮ್ಗೆ ಹಣ ಜಮಾ ಆಗ್ತದೆ ಎಲ್ಲಾನು ಕೂಡ ನೋಡೋಣ.
ಈಗ ಸದ್ಯದಲ್ಲಿ PM Kisan already ನಿಮಗೆ ಜಮಾ ಆಗಿರುವಂತದ್ದು. PM Kisan ಯಾವರಿಗೆ ಜಮಾ ಆಗಿದೆ ಅವ್ರು ನಿಮ್ಗೂ ಕೂಡ ಈ ಹಣನು ಕೂಡ ಜಮಾ ಆಗಿ ಆಗುತ್ತೆ. ಇನ್ಸೂರೆನ್ಸ್ ಮಾಡಿಸಿದವರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನು ಏನ್ ಮಾಡ್ಬೇಕು ನಾವು, ಏನ್ ಮಾಡಿದ್ರೆ ನಮ್ಗೆ ಹಣ ಜಮಾ ಆಗತ್ತೆ, ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕು. ಈಗಾಗಲೇ ನೀವು ಬಹಳಷ್ಟು ಜನ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ದಿಲ್ಲ. ಹೀಗಾಗಿ ಸರ್ಕಾರ ನೋಟಿಸ್ ಅನ್ನ ಹೊರಡಿಸಿತ್ತು. ಒಂದು ನಿಮ್ಗೆ ಜಮಾ ಈ ಒಂದು ಆಗ್ಬೇಕಂದ್ರೆ ಬೆಳೆ ವಿಮೆ ಅಷ್ಟೇ ಅಲ್ಲ, ಈ ಒಂದು PM Kisan ಆಗಿರ್ಲಿ, ಬೆಳೆ ಪರಿಹಾರ ಆಗಿರ್ಲಿ, ಅಥವಾ ಬರ ಪರಿಹಾರ ಆಗಿರ್ಲಿ, ಬರಗಾಲ ಬಿದ್ದಿರುವಂತಹ ಕಾರಣಕ್ಕಾಗಿ ಹಣವನ್ನ ಕೊಡ್ತಿರ್ತಾರಲ್ಲ, ಸೊ ಆ ಒಂದು ಕಾರಣಕ್ಕಾಗಿ ನಿಮ್ಗೆ ಹಣ ಜಮಾ ಆಗ್ತಾ ಇರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರಬೇಕು, ನಿಮಗೆ ಹೊಸ ಹೊಸ ಯೋಜನೆಗಳ ಲಾಭವನ್ನ ಪಡಿಬೇಕು ಅಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿರತ್ತೆ. ಸೊ ಹೀಗಾಗಿ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂತ ಬರೀ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರನು ಕೂಡ ಹೇಳಿದೆ. ರಾಜ್ಯ ಸರ್ಕಾರದಲ್ಲಿ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಹೇಳಿರುವಂತದ್ದು. ಯಾಕಪ್ಪ ಅಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಪ್ರೊಟೆಕ್ಟ್ ಆಗಿ ಉಳಿಯುತ್ತೆ. ಅದೇ ರೀತಿಯಾಗಿ ಬೇರೆ ಬೇರೆ ಹೊಸ ಹೊಸ ಸ್ಕೀಮ್ಸ್ ಗಳು ಬರ್ತಾ ಇರ್ತವೆ, ಅವೆಲ್ಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇಲ್ಲಪ್ಪ ಒಂದು ವೇಳೆ ನೀವು ಮಾಡಿಸ್ಲಿಲ್ಲಪ್ಪ ಅಂದ್ರೆ ಆ ಒಂದು ಸ್ಕೀಮ್ಸ್ ಗಳನ್ನ ಬಿಡಿ, ಹೋಗ್ಲಿ, ಬರ್ಲಿಲ್ಲಪ್ಪ ಅಂದ್ರೆ ಓಕೆ. ಆದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋದ್ರೆ ಅವಾಗ ಏನ್ ಮಾಡ್ತೀರಾ? ಮತ್ತೆ ಕೋರ್ಟ್ ಕಚೇರಿ ಅಂತ ಅಲ್ದಾಡ್ಬೇಕಾಗತ್ತೆ. ನಿಮ್ಮ ಪಹಣಿಗೆ ಮತ್ತೊಬ್ಬ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದಾಗಿರ್ಲಿ ಅಥವಾ ಏನೋ ಡಾಕ್ಯುಮೆಂಟ್ಸ್ ಗಳಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಕಂಡು ಬಂದ್ರು ಸಹಿತ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರೋದಿಲ್ಲ. ಯಾಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇರೋದಿಲ್ಲ. ಹೀಗಾಗಿ ಸರ್ಕಾರ ಆ ನಿರ್ಣಯವನ್ನ ಸರಿಯಾಗಿ ತೆಗೆದುಕೊಳ್ಬೇಕಾಗತ್ತೆ. ಅಂತದ್ರಲ್ಲಿ ನಿಮ್ಮ ಹತ್ರನೂ ಕೂಡ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರೋದಿಲ್ಲ. ಹೀಗಾಗಿ ಆ ಒಂದು ಆಸ್ತಿಗಳು ಯಾರಿಗೆ ಹೋಗ್ಬೇಕು ಯಾಗಿಲ್ಲ ಅನ್ನೋದು ಆ ದಿನಗಳು ಮುಂದೆ ಹೋಗ್ತಾನೆ ಹೋಗುತ್ತೆ. ಆದ್ರೆ ಆಸ್ತಿ ನಿಮ್ಮ ಹೆಸರಲ್ಲಿ ಆಗೋದಿಲ್ಲ. ಹೀಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಮುಖ್ಯವಾಗಿ ಕ್ಲಿಯರ್ ಇಟ್ಕೊಳ್ಳಿ. ನಾ ಪ್ರತಿಯೊಂದು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಹಾಗಾದ್ರೆ ನೀವು ಕೇಳಬಹುದು, ಪಹಣಿಗೆ ಆಧಾರ್ ಕಾರ್ಡ್ ಎಲ್ಲಿ ಲಿಂಕ್ ಮಾಡಿಸ್ಬೇಕಂದ್ರೆ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ನಿಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಇರುತ್ತೆ. ಆ ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ, ಅವ್ರ ಹತ್ರ ಹೋಗಿ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ನನ್ನ ಲಿಂಕ್ ಮಾಡಿಸ್ಕೊಳ್ಬಹುದು, ಅವರು ಮಾಡ್ಕೊಡ್ತಾರೆ. ಸೊ ನೋಡಿ, ಇಷ್ಟು ನಿಮಗೆ ಆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದ್ರ ಬಗ್ಗೆ ತಿಳಿಸ್ತೀನಿ. ಇನ್ನು ಡಾಕ್ಯುಮೆಂಟ್ಸ್ ಬೇಕಲ್ವಾ, ನಿಮ್ಮ ಒಂದು ಪಹಣಿ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ, ಮೊಬೈಲ್ ಸಂಖ್ಯೆನ ತೆಗೆದುಕೊಳ್ಳಿ. ಇಷ್ಟು ತೆಗೆದುಕೊಂಡು ಹೋದ್ರೆ ನಿಮಗೆ ಲಿಂಕ್ ಮಾಡಿಸ್ಕೊಡ್ತಾರೆ. ಇಷ್ಟು ನಿಮ್ಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.